ಭ್ರಷ್ಟಾಚಾರ ತುಂಬಿ ತುಳುಕಾಡ್ತಾ ಇದೆ. ಈ ವಿಚಾರದಲ್ಲಿ ಅಧಿಕೃತವಾದಂಥ ಒಂದು ಸುದ್ದಿವಾಹಿನಿ ಕಾರ್ಯವೈಖರಿಯನ್ನು ಮತ್ತು ಅವರ ಸಾಧನೆಗಳನ್ನು ಅಧ್ಯಯನ ಮಾಡಿ ಒಂದು ಇದು ರಿಪೋರ್ಟ್ ಅಂತೀವಲ್ಲ, ಮಾರ್ಕ್ಸ್ ರಿಪೋರ್ಟ್, ಅದನ್ನು ಈಗಾಗಲೇ ಬಿಡುಗಡೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಉದ್ದಟತನದಿಂದ ಒಂದು ದಿನ ಕರೆಂಟನ್ನೇ malavalli ತಾಲೂಕಿಗೆ ಸಂಬಂಧಪಟ್ಟಂಥ ವ್ಯಾಪ್ತಿ ಒಳಗಡೆ ಕರೆಂಟನ್ನೇ ಬಂದ್ ಮಾಡಿರ್ತಕ್ಕಂಥದ್ದು, ಮತ್ತೊಂದು ದಿನ ವಿತರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಚಾನಲನ್ನೇ ಅಡ್ಡಿಪಡಿಸಿರ್ತಕ್ಕಂಥದ್ದು. ಈ ಎರಡು ಪ್ರಕರಣಗಳನ್ನು ನೋಡಿದ್ರೆ ಇದು ಶಾಸಕರ ದುರಾಡಳಿತ, ಉದ್ದಟತನ ಮತ್ತು ಗೂಂಡಾಗಿರಿ ಹೆಚ್ಚಾಗಿದೆ ಮತ್ತು ರಾಜ್ಯ ಸರ್ಕಾರದ ರೂಪಾಯಿನ ಅವ್ಯವಹಾರ ಆಗಿರ್ತಕ್ಕಂಥದ್ದು, ಕಪ್ಪು ಹಣ ನಮ್ಮ ದೆಹಲಿಗೆ ರವಾನೆ ಮಾಡಿರ್ತಕ್ಕಂಥದ್ದು ಬಯಲಿಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಮಳವಳ್ಳಿನಲ್ಲಿ ಅದೇ ರೀತಿ ನೂರಾರು ಕೋಟಿ ರೂಪಾಯಿನ ಅವ್ಯವಹಾರ, ಅದು ಆ ಚಾ ಚ ಸಮಯ ಚಾನೆಲ್ನಲ್ಲಿ ಹೇಳಿರ್ತಕ್ಕಂಥದ್ದು. ಪ್ರತಿ ಕೆಲಸಗಳನ್ನು ಪರಿಶೀಲನೆ ಮಾಡಿ ಕೇವಲ ಕಮಿಷನ್ ಬರ್ತಕ್ಕಂಥ ಕೆಲಸಗಳನ್ನು ಮಾಡಿದ್ದಾರೆ ಹೊರತು ಕಾಮಗಾರಿಗಳನ್ನು ತಾಂತ್ರಿಕ ತನಿಖೆಗಳಿಂದ ನಡೆಸಬೇಕು, ತಾಂತ್ರಿಕ ತಜ್ಞರಿಂದ ತನಿಖೆ ನಡೆಸಬೇಕು. ತಾಂತ್ರಿಕ ತಜ್ಞರು ಮತ್ತು ಆರ್ಥಿಕ ತಜ್ಞರು, ಆಡಿಟರ್ ಇವರ ಒಂದು ಜಂಟಿ ತಂಡವನ್ನು ಕಳಿಸಿ ಎಲ್ಲ ಕೆಲಸವನ್ನು ಪರಿಶೀಲಿಸಬೇಕು ಅಂತಕ್ಕಂಥ ಆಗ್ರಹ ಮಾಡ್ತೀವಿ. ಬರ್ತಕ್ಕಂಥ ಯೋಜನೆಗಳನ್ನು ಅದ್ರ ಬಗ್ಗೆಯೂ ವಿಚಾರಣೆ ಆಗುತ್ತೆ. ಉದಾಹರಣೆಗೆ ಅಂಬೇಡ್ಕರ್ ಸಾಲ ವಿತರಣೆ, ಸಬ್ಸಿಡಿ ವಿತರಣೆ ಕಾರ್ಯಕ್ರಮ ಇವರೇ ನಿಲ್ಲಿಸಿದ್ದಾರೆ, ಅದರ ಬಗ್ಗೆ ವಿಚಾರಣೆ ಆಗುತ್ತೆ. ನಿಗಮದಿಂದ ಆಯ್ಕೆಯಾದಂಥ ಮಂಜೂರಾತಿಯಾದಂಥ ಫಲಾನುಭವಿಗಳನ್ನ ತಡೆ ಹಿಡಿದಿದ್ದಾರೆ. ಮತ್ತು ಯಾವುದೇ ಒಂದು ಬೋರ್ವೆಲ್ಗಳು, ಗಂಗಾ ಕಲ್ಯಾಣ ಇರ್ಬೋದು, ಹಿಂದುಳಿದ ವರ್ಗದವ್ರಿಗೆ ಇರ್ಬೋದು, ಯಾವುದಕ್ಕೂ ಇದುವರೆಗೂ ಒಂದು ಕನೆಕ್ಷನ್ ಕೊಟ್ಟಿಲ್ಲ. ಎನ್ ಆರ್ ಟಿ ಆಗಿದೆ ಅಂತ ಹೇಳಿದ್ದಾರೆ. ಏನು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಬಿಡುಗಡೆ, ಹದಿನಾರು ಸಾವಿರ ಕೋಟಿ ಅಂತ ಹೇಳ್ತಾರಲ್ಲ, ಕೇವಲ ಎಂಟು ಸಾವಿರ ಕೋಟಿಯನ್ನು ಬಿಡುಗಡೆ ಮಾಡಿ ಮೂರು ವರ್ಷದಿಂದ, ಮೂವತ್ತ್ಮೂರು ಪರ್ಸೆಂಟು, ಮೂವತ್ತೈದು ಪರ್ಸೆಂಟ್
ಸ್ಟೇಟ್.
ಟೂರ್ ಸ್ಟೇಟ್ ಅದು ಎಲ್ಲ.